ಎಲ್ರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರೋದು ನಿಸ್ಸಾಂಕ ಲತಾ ಮಂಟಪ. ಈ ಲತಾ ಮಂಟಪವನ್ನು ಹನ್ನೆರಡನೇ ಶತಮಾನದಲ್ಲಿ ಶ್ರೀಲಂಕಾವನ್ನು ಆಳಿದ ರಾಜ ನಿಸ್ಸಾಂಕಮಲ್ಲನು ನಿರ್ಮಾಣ ಮಾಡಿದ್ದಾನೆ. ಇಲ್ಲಿನ ಕಲ್ಲಿನ ಮಂಟಪದ ಕಂಬಗಳು ತಾವರೆ ದಂಟನ ಆಕಾರದಲ್ಲಿದ್ದು ಸುಂದರವಾಗಿ ಗೋಚರಿಸುತ್ತವೆ. ಈ ಮಂಟಪವನ್ನು ರಾಜ ನಿಸ್ಸಾಂಕಮಲ್ಲನು ಬೌದ್ಧ ಧರ್ಮದ ಪಠಣವನ್ನು ಮಾಡುವುದರ ಸಲುವಾಗಿ ರಚಿಸಿದ್ದನು. ಈ ಒಂದು ನಿಸ್ಸಾಂಕ ಮಂಟಪದ ಸುತ್ತಲೂ ಕಂಬಗಳಿಂದ ಆವೃತವಾಗಿದ್ದರೆ, ನಾವೀಗ ಇದರ ಮಧ್ಯದ ಭಾಗದಲ್ಲಿ ಒಂದು ಸಣ್ಣನೆಯ ಸ್ತೂಪವನ್ನು ಕೂಡ ನೋಡ್ತಾ ಇದ್ದೇವೆ. ಈ ಒಂದು ಭಾಗದಲ್ಲಿ ಬೌದ್ಧ ಧರ್ಮ ಪ್ರವಚನ ಕೂಡ ನಡೀತಾ ಇತ್ತು ಎಂಬುದು ಕೂಡ ವಿಶೇಷ. ಬಹುಶಃ ನಿಸ್ಸಾಂಕಮಲ್ಲ ರಾಜ ಇದನ್ನು ನಿರ್ಮಾಣ ಮಾಡಿರುವಂಥ ಒಂದು ಸಂದರ್ಭದಲ್ಲಿ ಇದರ ಮೇಲ್ಭಾಗದಲ್ಲಿ ಕೂಡ ಛಾವಣಿ ಇದ್ದು ಆವರಿಸಲ್ಪಟ್ಟಿತ್ತು ಏನೋ. ಇವತ್ತು ಇದರ ಒಂದು ಕಲ್ಲಿನ ಕಂಬಗಳು ಮಾತ್ರ ಉಳಿದಿವೆ. ಜೊತೆಯಲ್ಲಿ ಇದರ ಮಧ್ಯದ ಒಂದು ಭಾಗದಲ್ಲಿ ಇರುವಂತಹ ಸ್ತೂಪ ಕೂಡ ಕಲ್ಲಿನಿಂದ ಮಾಡಿರುವಂಥದ್ದೇ ಆಗಿದೆ. ಒಟ್ಟಾರೆ ಬೌದ್ಧ ಸನ್ಯಾಸಿಗಳು ಈ ಒಂದು ಭಾಗದಲ್ಲಿ ಬೌದ್ಧ ಧರ್ಮವನ್ನು ಉಚ್ಛ್ರಾಯ ಸ್ಥಿತಿಗೆ ತಲುಪಿಸುವಂತಹ ಕಾರ್ಯವನ್ನು ಮಾಡಿದ್ರು ಅಂತ ಕೂಡ ನಾವು ಹೇಳ್ಬೋದು. ಅದಕ್ಕೆ ರಾಜ ನಿಸ್ಸಾಂಕಮಲ್ಲನಿಂದ ಸೂಕ್ತವಾದಂತಹ ಪ್ರೋತ್ಸಾಹ ಕೂಡ ದೊರೆತಿತ್ತು. ಕಮಲದ ಮೊಗ್ಗಿನ ಆಕೃತಿಯಲ್ಲಿರುವ ಈ ಒಂದು ನಿಸ್ಸಾಂಕ ಲತಾ ಮಂಟಪವು ಅತ್ಯಂತ ಸುಂದರವಾಗಿ ಶೋಭಿಸುತ್ತಿದೆ. ಶ್ರೀಲಂಕಾದ ಹಳೆಯ ರಾಜಧಾನಿ ಪೊಲೊನ್ನರುವಾದಲ್ಲಿರುವಂತಹ ಒಂದು ವಿಶಿಷ್ಟವಾದ ಆಕರ್ಷಣೆ ಇದಾಗಿದೆ. ಧನ್ಯವಾದಗಳು.